ಪದ್ಮ, ಪದ್ಮ,
ಏನಿದು ಇಷ್ಟೊಂದು ತಡ ಮಾಡಿ ಬಂದ್ರಿ? ನಿಮಗೋಸ್ಕರನೇ ಕಾಯ್ತಾ ಇದೆ. ಎಂದು ನಿಮ್ಮನ್ನ ಸೇರ್ತೀನಿ, ನಿಮ್ಮನ್ನ ಒಂದಾಗ್ತೀನಿ ಅಂತ ನನ್ನ ಮನಸ್ಸು ಕಾತರದಿಂದ ಕಾಯ್ತಾ ಇತ್ತು.
ಪದ್ಮ, ಹೃದಯವೆಂಬ ಗೂಡಿನಿಂದ ಪ್ರಾಣವೆಂಬ ಪಕ್ಷಿ ಹಾರುವ ತನಕ ಈ ನಿನ್ನ ಪ್ರಿಯತಮ ನೆನಪಿನಲ್ಲಿರಲಿ.
ಯಾಕೆ ಹಾಗಂತೀರಾ? ನೋಡಿ, ಹಕ್ಕಿಗೆ ಹಾರಾಡುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ಕೋಗಿಲೆಗೆ ಕೂಗುವ ಆಸೆ, ಹಾಗೆ ನನಗೆ ನಿಮ್ಮನ್ನ ಅಪ್ಪಿ ಮುದ್ದಾಡಬೇಕೆಂಬ ಆಸೆ.
ಪದ್ಮ, ನಿಜವಾಗಲೂ ಈ ನಿನ್ನ ಹುಚ್ಚು ಪ್ರೇಮಕ್ಕೆ ಮೆಚ್ಚಬೇಕಾದ್ದೆ. ಮತ್ತೇಕೆ ಸಮಯ ವ್ಯರ್ಥ ಮಾಡುವಿ? ಬಾ ಬೇಗ ಬಿಗಿದಪ್ಪ.
ಪದ್ಮ! ಶಹಬಾಷ್ ರಜನಿ, ಶಹಬಾಷ್. ನಾನಿಲ್ಲಿಯವರೆಗೂ ನಿನ್ನ ಮೇಲೆ ಇಟ್ಟ ಪ್ರೀತಿ ವಿಶ್ವಾಸಕ್ಕೆ, ಮಿತ್ರತ್ವಕ್ಕೆ ನೀನು ತಕ್ಕ ಪ್ರತಿಫಲವನ್ನೇ ಕೊಟ್ಟೆ ರಜನಿ, ತಕ್ಕ ಪ್ರತಿಫಲವನ್ನೇ ಕೊಟ್ಟೆ. ನೀನ್ಯಾಕೆ ಈ ರೀತಿ ಮೋಸ ಮಾಡಿದೆ ಹೇಳು?
ಮಿಸ್ಟರ್ ಧನಂಜಯ್, ಆ ಪ್ರಶ್ನೆಯನ್ನು ನನ್ನನ್ನು ಕೇಳುವುದಕ್ಕಿಂತ ನಿನ್ನ ಹೆಂಡತಿಯನ್ನು ಕೇಳು, ನಿನಗೆ ತಕ್ಕ ಉತ್ತರ ನೀಡುತ್ತಾಳೆ.
ನಿಜ, ನಿನ್ನ ಕೇಳುವುದರಿಂದ ಪದ್ಮ, ಅದೆಷ್ಟು ದಿನದಿಂದ ಹೊಂಚು ಹಾಕಿದ್ದಿ ಹತ್ತಾರು ಜನರುಂಡು ಬಿಟ್ಟ ಎಂಜಲೆಲೆಯನ್ನು ತೊಳೆದು ಅದನ್ನು ಮಡಿ ಮಾಡಿ ನನಗುಣಪಡಿಸಲೆಂದು. ಪದ್ಮ, ಲೇ ಪದ್ಮ, ಕಟ್ಟಿಕೊಂಡ ಗಂಡನಿಗೆ ಮೋಸ ಮಾಡಿದ ರಂಡೆ, ನಿನಗೆ ಸ್ವಲ್ಪನಾದರೂ ನಾಚಿಕೆ ಅನ್ನುವುದಿಲ್ಲವೇ? ನಾಚಿಕೆ ಅನ್ನುವುದಿಲ್ಲವೇ?
ಮಿಸ್ಟರ್ ಧನಂಜಯ್, ನೀವೇನೇ ಮಾತನಾಡಿದ್ರು ನನಗೀಗ ಯಾವುದರ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಮೊದಲು ನಿನಗೆ ಅರಿವಿರ್ಬೇಕಿತ್ತು ನನ್ನ ಹೆಂಡತಿ ಯಾವ ದಾರಿಯಲ್ಲಿ ನಡೀತಾ ಇದ್ದಾಳೆ ಅಂತ. ಹೆಂಡತಿ ಬಗ್ಗೆ ಯೋಚನೆ ಮಾಡದೆ ಬಿಸ್ನೆಸ್ ಬಿಸ್ನೆಸ್ ಅಂತ ನೀನು ಹೊರಗಡೆ ಸುತ್ತಾಡ್ತಾ ಇದ್ದೆ. ನಾನು ನನ್ನ ಪ್ರಣಯಕ್ಕೋಸ್ಕರ ಬೇರೆ ಲೋಕಕ್ಕೆ ಕಾಲಿಟ್ಟೆ. ಇದರಲ್ಲಿ ತಪ್ಪೇನಿದೆ?
ಪದ್ಮ, ನೀನಾಡುವ ಮಾತು ಹೇಗಿದೆ ಎಂದರೆ, ನೀನಾಡುವ ಮಾತು ಹೇಗಿದೆ ಎಂದರೆ, ಇದು ಯಾರ ತಪ್ಪು, ಇದು ಯಾರ ತಪ್ಪು, ಇದು ಯಾರ ತಪ್ಪು ಎಂದು ಕೂಗಿ ಕರೆದಂತಿದೆ ಪದ್ಮ, ಕೂಗಿ ಕರೆದಂತಿದೆ. ನಿನ್ನಂತ ಹಾದರಿಯನ್ನು ಕಟ್ಟಿಕೊಂಡಿದ್ದೆ ನನ್ನ ದೊಡ್ಡ ತಪ್ಪು. ನಿನ್ನಂತ ಹಾದರಿಯನ್ನು ಕಟ್ಟಿಕೊಂಡು ನಾನು ಅನುಭವಿಸುತ್ತಿರುವ ನೋವೇ ನನಗೆ ಸಾಕಾಗಿದೆ ಪದ್ಮ.
ಹಾ, ಕೊನೆಗೂ ನಿನ್ನ ತಪ್ಪಿನ ಅರಿವು ನಿನಗಾಯ್ತಲ್ಲ. ಸರಿ, ಹಾಗಾದ್ರೆ ಆದಷ್ಟು ಬೇಗ ಇಲ್ಲಿಂದ ಹೊರಟೋಗು.
ರಜನಿ, ಲೇ ರಜನಿ, ನಿನ್ನನ್ನು ನನ್ನ ಗೆಳೆತನದ ಭದ್ರಕೋಟೆಯ ಗೂಳಿ ಎಂದು ತಿಳಿದುಕೊಂಡಿದ್ದೆ. ಆದರೆ ನೀನು ನನ್ನ ಭದ್ರಕೋಟೆಯನ್ನೇ ಕುಕ್ಕಿ ಕೆಡವುತ್ತೀಯ ಎಂದು ಭಾವಿಸಿರಲಿಲ್ಲ ರಜನಿ, ಭಾವಿಸಿರಲಿಲ್ಲ. ನೀನ್ಯಾಕೆ ಈ ರೀತಿ ಮೋಸ ಮಾಡಿದ್ದೆ ಹೇಳು?
ನೋಡು ಮಿಸ್ಟರ್ ಧನಂಜಯ್, ನನ್ನ ಮಾತಿನ ಮನಸ್ಸನ್ನು ತಡೆಗಟ್ಟಬೇಕೆಂದು ಅದೆಷ್ಟು ಪ್ರಯತ್ನಿಸಿದೆ. ಆದರೆ ನನ್ನ ಕಾಮದಾಹ ಅದಕ್ಕೆ ಆಸ್ಪದ ಕೊಡಲಿಲ್ಲ. ನಿನ್ನ ಹೆಂಡತಿ ತಾನಾಗಿಯೇ ತನ್ನ ಸರ್ವಸ್ವವನ್ನು ಕೊಡುತ್ತೇನೆಂದು ದಾರಿ ಎರೆದು ಕೈ ಬೀಸಿ ಕರೆದಾಗ ನಾನೊಲ್ಲೆನೆಂದಿದ್ದರೆ ತಪ್ಪುಗಾರನಾಗುತ್ತಿರಲಿಲ್ಲವೇ? ಮೋಸಗಾರನಾಗುತ್ತಿರಲಿಲ್ಲವೇ? ಹೇಳು ಧನಂಜಯ, ಹೇಳು.
ಪಾಪಿ, ಹೇಸಿಕುಲದ ಜಾತಿಯವನು ನೀನು. ಪಶು ಜಾತಿಗೆ ಸೇರಿದ ಮನಸ್ಸು ನಿನ್ನದು. ಪಶುವಿಗೆ ತಿಳುವಳಿಕೆ ಇರುವುದಿಲ್ಲ. ತಾಯಿ ಎಂಬ ಪಶು ಕರುವನ್ನು ಹೆತ್ತು ಮೊಲೆ ಹಾಲನ್ನು ಕುಡಿಸಿ ಅದನ್ನು ದೊಡ್ಡದನ್ನಾಗಿ ಮಾಡುತ್ತದೆ. ಆದರೆ ಪ್ರಾಯಕ್ಕೆ ಬಂದ ಕರುವೇ ಗೂಳಿಯಾಗಿ ತನ್ನ ತಾಯಿಯನ್ನು ಗರ್ಭ ಮಾಡುತ್ತದೆ. ಅದಕ್ಕೆ ತಾಯಿ ಯಾರು ತಂಗಿ ಯಾರು ಎನ್ನುವ ಪರಿಜ್ಞಾನವೇ ಇರುವುದಿಲ್ಲ. ನೀನು ಕೂಡ ನನ್ನ ಗೆಳೆತನಕ್ಕೆ ದ್ರೋಹ ಮಾಡಿದೆ, ಮೋಸ ಮಾಡಿದೆ, ಮೋಸ ಮಾಡಿದೆ ರಜನಿ, ಮೋಸ ಮಾಡಿದೆ.
ನೀನೇನು ಮೋಸಗಾರನಲ್ಲವೇ? ನೀನೇನು ವಂಚಕನಲ್ಲವೇ? ದೇವಮಾನವನಾದ ನಿನ್ನಣ್ಣನನ್ನು ಹೊರಗಟ್ಟಿದಿ, ದೇವತೆಯಂತ ನಿನ್ನತ್ತಿಗೆಗೆ ಕಳುವಿನ ಅಪವಾದ ಹೊರಿಸಿದಿ. ಅಷ್ಟೇ ಅಲ್ಲ, ನಿನ್ನ ಕೈಯಾರೆ ನಿನ್ನ ಜನ್ಮಕ್ಕೆ ಕಾರಣನಾದ ನಿನ್ನ ತಂದೆಗೆ ನಿನ್ನ ಕೈಯಾರೆ ವಿಷ ಬೆರೆಸಿ ಕುಡಿಸಿದ ನೀನು ಮೋಸಗಾರನಲ್ಲವ?
ಏನು?
ನೀನು ವಂಚಕನಲ್ಲವೇ? ಹೇಳು ಧನಂಜಯ, ಹೇಳು.
ನನ್ನ ಪಿತನಿಗೆ, ನನ್ನ ಹೆತ್ತ ಪಿತನಿಗೆ ನನ್ನ ಕೈಯಾರೆ ನಾನು ಹೇಗೆ ವಿಷ ಕುಡಿಸಲೇ ರಜನಿ?
ಅಯ್ಯೋ ಬೆಪ್ಪೆ, ನಿನ್ನತ್ತಿಗೆಗೆ ಕಳವಿನ ಅಪವಾದ ಹೊರಿಸಲು, ನಿನ್ನಣ್ಣನಿಗೆ ಆದರದ ಪಟ್ಟಗಟ್ಟಲು ನಾನೇ ಕಾರಣ. ಈ ಎಲ್ಲ ಪ್ಲಾನ್ಗಳನ್ನು ಹೀಗೆಯೇ ಮಾಡಬೇಕೆಂದು ಪ್ಲಾನ್ ಪೇಪರ್ ರೆಡಿ ಮಾಡಿಕೊಟ್ಟವನು ನಾನು. ಅಂದಾಗ ಅದರಂತೆ ಸಕಲ ಕಾರ್ಯವನ್ನು ಕೈಗೂಡಿಸಿದಳು ನಿನ್ನ ಮಡದಿ. ನೀನು ಔಷಧಿಯನ್ನು ಕುಡಿಸಿದಾಗ ಅದರಲ್ಲಿ ವಿಷ ಬೆರೆಸಿಕೊಟ್ಟಳು ನಿನ್ನ ಸತಿ. ಕುಡಿಸಿದವನು ನೀನು. ಅಂದಾಗ ಅದರ ಪಾಪದ ಹೊರೆ ನಿನ್ನ ತಲೆಯ ಮೇಲಲ್ಲವೇ? ಹೇಳು ಧನಂಜಯ, ಮಿತ್ರಗಾರನು ನಾನು, ಮೋಸಗಾರನು ನಾನು ಅಥವಾ ನೀನು?
ರಜನಿ, ಇಷ್ಟೊಂದು ದ್ರೋಹವೆಸಗಿದ ನಿನಗೆ, ಇಷ್ಟೊಂದು ದ್ರೋಹವೆಸಗಿದ ನಿನಗೆ ನನ್ನ ಕುಟುಂಬದ ಬಿಸಿ ಉಸಿರಿನ ಶಾಪ ತಟ್ಟದೆ ಇರಲಾರದು, ತಟ್ಟದೆ ಇರಲಾರದು. ನನ್ನ ಕೋಪ ನೆತ್ತಿಗೇರುವ ಮುಂಚೆ, ನನ್ನ ಕೋಪ ನೆತ್ತಿಗೇರುವ ಮುಂಚೆ ನೀವಿಬ್ಬರು ನನ್ನ ಕಣ್ಣಿಂದ ಕಣ್ಮರೆಯಾಗಿರಿ.
ಮಿಸ್ಟರ್ ಧನಂಜಯ, ಅಂದು ನಾವಿಬ್ಬರು ಕ್ಲಬ್ಬಿನಲ್ಲಿ ಕುಡಿದು ಕಾಲು ಕಳೆಯುತ್ತಿರುವಾಗ 8 ಲಕ್ಷಕ್ಕೆ ಈ ಮನೆಯನ್ನು ಬರೆದು ಕೊಟ್ಟಿರುವೆನೆಂಬುದು ನಿನ್ನ ಸ್ಮೃತಿ ಪಟಲದಿಂದೊಮ್ಮೆ ಜ್ಞಾಪಿಸಿಕೋ.
ರಜನಿ, ಪದ್ಮ, ಲೇ ಪದ್ಮ, ಸೂಜಿ ಮಲ್ಲಿಗೆ ಸುವಾಸನೆ ಇದೆ ಎಂದು ಮೂಸಿಸಿದೆ. ಆದರೆ ಅದು ನಿನ್ನಂತ ಹುಳು ತುಂಬಿದ ಹೂವೆಂದು ನನಗಿಂದು ಅರ್ಥವಾಯಿತು ಪದ್ಮ, ನನಗಿಂದು ಅರ್ಥವಾಯಿತು.
ನನ್ನ ಮನೆಗೋಸ್ಕರ, ನನ್ನ ಆಸೆ ತೀರಿಸ್ಕೊಳ್ಳೋದಕ್ಕೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಇಷ್ಟೆಲ್ಲ ಗೊತ್ತಾದ್ಮೇಲೆ ಇನ್ನೂ ಯಾಕೆ ಇಲ್ಲಿದ್ಯಾ? ಆದಷ್ಟು ಬೇಗ ಹೊರಟೋಗಿಲ್ಲಿಂದ.
ಹಾಗಾದರೆ ರಜನಿ, ಹಾಗಾದರೆ ನೀವಿಬ್ಬರು ನನ್ನ ಅಕ್ಷಿ ಪಟಲದ ಮುಂದೆ ಅಲೆದಾಡುವುದನ್ನು ಕಂಡರೆ ಕಾರ್ಮೋಡವೇ ಕತ್ತರಿಸಿ ಬೆತ್ತಂತಾಗುತ್ತದೆ. ಮೊದಲು ನೀವಿಬ್ಬರು ನನ್ನ ಕಣ್ಮರೆಯಾಗಿ. ಮೊದಲು I say get out.
Mister Dhananjay, mister Dhananjay, ಆವೇಶ ಪಡಬೇಡ. ನೀನಿ ನನ್ನ ಕಣ್ಣೆದುರಿಗೆ ನೀನು ಕಾಣುವುದನ್ನು ಕಂಡರೆ ನಿನ್ನ ಕತ್ತಿಗೆ ನಾನೇ ಕೈ ಹಾಕಿ ದಬ್ಬುವೆ. You say get out.
ಲೇ ರಜನಿ, ನಿನ್ನನ್ನು ಇಲ್ಲೇ ಕತ್ತರಿಸಿ ಕೊಂದು ಹಾಕಿ ಬಿಡ್ತಾ ಇದ್ದೆ. ಆದರೆ ಏಕೆ ಸುಮ್ಮನೆ ಬಿಟ್ಟಿರ್ಬೇಕೊತ್ತೇ? ನನ್ನ ತಾಯಿ ನನಗೆ ತಾಳ್ಮೆಯಿಂದ ಜನ್ಮ ನೀಡಿದ್ದಾಳೆ. ಅಲ್ಲದೆ ಮಗುವಾಗಿದ್ದಾಗಿಂದಲೂ ತಾಳ್ಮೆಯ ಪಾಠವನ್ನು ಹೇಳಿಕೊಟ್ಟಿದ್ದಾಳೆ ರಜನಿ. ಹೀಗಾಗಿ ನೀನು ಇನ್ನೂ ಜೀವಂತವಾಗಿರುವೆ. ಇಲ್ಲದಿದ್ದರೆ ನಿನ್ನನ್ನು ಕತ್ತರಿಸಿಕೊಂಡು ಬಿಡ್ತಾ ಇದ್ದೆ.
ಮಿಸ್ಟರ್ ಧನಂಜಯ್, ಹೊರಟೆ ಹೊಡೆಯುವುದಕ್ಕಿಂತ ಹೊರಟು ಹೋಗುವುದು ಮೇಲು. ಸುಮ್ಮನೆ ಹೊಸ್ತಿಲ ದಾಟುವೆಯೋ ಅಥವಾ ನಾನೇ ನಿನ್ನ ಕತ್ತಿಗೆ ಮತ್ತೊಮ್ಮೆ ಕೈ ಹಾಕಿ ದಬ್ಬಲೆ?
ರಜನಿ, ನನ್ನ ಮನ ಮುರಿಯಲು, ನನ್ನ ಮನ ಮುರಿಯಲು ನೀನೇ ಕಾರಣನೆಂದು ನನಗಿಂದು ಅರ್ಥವಾಯಿತು ರಜನಿ, ನನಗಿಂದು ಅರ್ಥವಾಯಿತು. ಅಯ್ಯೋ ದೇವ, ನಾನು ಇವನ ಮೇಲೆ ಅಪಾರವಾದ ವಿಶ್ವಾಸವನ್ನಿಟ್ಟು ಕೆಟ್ಟು ಹೋದೆ ದೇವ, ಕೆಟ್ಟು ಹೋದೆ.
ಪದ್ಮ, ಲೇ ಪದ್ಮ, ನಾ ಪ್ರೀತಿಸಿದ ಪದ್ಮ, ಇವಳು ಕೂಡ ನನಗೆ ಮೋಸ ಮಾಡಿದಳು, ಇವಳು ಕೂಡ ಮೋಸ ಮಾಡಿದಳು. ಒಂದೇ ತಟ್ಟೆಯಲ್ಲಿ, ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದು, ಒಂದೇ ತಾಯಿಯ ಎದೆ ಹಾಲನ್ನು ಕುಡಿದು ಬೆಳೆದು ಬಂದ ನನ್ನ ಅಣ್ಣ ದಯಾನಂದನಿಗೆ ನಾನು ದ್ರೋಹ ಮಾಡಿದೆ, ದ್ರೋಹ ಮಾಡಿದೆ. ನನ್ನ ಅತ್ತಿಗೆ ದೇವತೆ ಅಂತ ನನ್ನ ಅತ್ತಿಗೆಗೆ ನಾನು ಮೋಸ ಮಾಡಿದೆ ದೇವಾ, ಮೋಸ ಮಾಡಿದೆ. ನನ್ನ ಪಿತನಿಗೆ, ನನಗೆ ಜನ್ಮ ಕೊಟ್ಟ ಪಿತನಿಗೆ ನನ್ನ ಕೈಯಾರೆ ನಾನು ವಿಷವನ್ನು ಕುಡಿಸಿದೆ, ವಿಷವನ್ನು ಕುಡಿಸಿದೆ. ವಿಷ ಕುಡಿಸಿದ ಈ ನನ್ನ ಕರಗಳು, ವಿಷ ಕುಡಿಸಿದ ಈ ನನ್ನ ಕರಗಳು ಇರಬಾರದು, ಇರಬಾರದು. ಪದ್ಮ, ಹೇ ಪದ್ಮ, ನಾವಿಬ್ಬರು ಪ್ರೇಮದ ಆಟದಲ್ಲಿ ಪರಸ್ಪರ ಪ್ರೇಮ ಹಕ್ಕಿಗಳಾಗಿ ಹಾರಾಡುವಾಗಿನ ಪದ್ಮ ಎಲ್ಲಿ? ಈಗಿನ ಈ ವಿಷಕಂಠನ ಜೊತೆಗೆ ಸೇರಿರುವ ಈಗಿನ ಪದ್ಮ ಎಲ್ಲಿ? ಹೇಗಿದೆ ಎಂದರೆ, ನೀನೇ ಸಾಕಿದ ಗಿಣಿ ನಿನ್ನ ಮುತ್ತಿನಾಗಿರಲಿಗಿರಿ ಎನ್ನುವಂತಿದೆ ಪದ್ಮ. ಪದ್ಮ, ಪದ್ಮ.
ಬನ್ನಿ, ಅಂತೂ ಪೀಡೆ ತೊಲಗಿತು. ಇನ್ನು ಮುಂದೆ ಈ ಮನೇಲಿ ನಮ್ಗೆ ಯಾರ ಅಭ್ಯಂತರವೂ ಇಲ್ಲ. ನಾವಿಬ್ರು ಹಾಯಾಗಿ ಜೀವನ ಮಾಡೋಣ.
ನೋಡ್ ಪದ್ಮ, ಈಗ ತಾನೇ ನನ್ನ ಸ್ನೇಹಿತನೊಬ್ಬ ಅರ್ಜೆಂಟ್ ಆಗಿ ಬಾ ಅಂತ ಕಾಲ್ ಮಾಡಿದ್ದಾನೆ. ಅದಕ್ಕಾಗಿ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ನೀನು ಒಳಗೆ ನಡೆ.
ಹಾಗೆ ಆಗಲಿ.
ಪ್ರಣಯ ಸಾಮ್ರಾಜ್ಯದಲ್ಲಿ ಪ್ರೇಮ ಪಕ್ಷಿಗಳಾಗಿ ಹಾರಾಡಬೇಕೆಂದು ಕನಸಿನ ಆಶಾ ಗೋಪುರ ಕಟ್ಟಿರುವ ನಿನಗೆ ಅದೇ ಆಶಾ ಗೋಪುರದ ಮೇಲೆ ಕೊಳ್ಳಿರಿಸಿ ಕಳ್ಳನಂತೆ ಬಂದು ತಳ್ಳುವುದೇ ನನ್ನ ಗುರಿ. ಹೆತ್ತ ಮಾತಾಪಿತರನ್ನು ಧಿಕ್ಕರಿಸಿ ಕಟ್ಟಿಕೊಂಡ ಗಂಡನನ್ನು ಮರೆತು ಬಿಟ್ಟು ಬರುವ ಬಂಡರಂಡೆ. ಗಂಡ ಬಿಟ್ಟ ರಂಡೆಗೆ ಮಿಂಡನಾಗಬಹುದೇ ಹೊರತು ಗಂಡನೆಂದಾಗಿ ಸುಖ ಕೊಡಲು ಸಾಧ್ಯವಿಲ್ಲ. ಪದ್ಮ, ನಿನ್ನಿಂದ ಇನ್ನೊಂದು ಮಹತ್ವದ ಕಾರ್ಯವಾಗುವುದಿದೆ. ಆ ಕಾರ್ಯ ಕೈಗೂಡಿದ ಮರುಕ್ಷಣದಲ್ಲಿಯೇ ನಿನಗೆ ಯಮಸದನದಲ್ಲಿ ಮುಕ್ತಿ, ನಾನಾಗ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿ. ಮತ್ತೆ ತೋರಿಸುವ ಈ ಪ್ರಪಂಚಕ್ಕೆ ನನ್ನ ಶಕ್ತಿ.
ಯಾರು? ಯಾರು ನೀವು? ಏನ್ ಬೇಕಾಗಿತ್ತು?
ನಾನು ಅವಳ ಪತಿ ದಯಾನಂದ ಅಂತ ನನ್ನ ಹೆಸರು.
ನೋಡಿ, ಅವರನ್ನು ಪರೀಕ್ಷಿಸಲಾಗಿ ಅವರು ಬರುವಾಗ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಅವಳಿಗೆ ತುಂಬಾ ರಕ್ತಸ್ರಾವವಾಗಿದೆ. ಆದ್ದರಿಂದ ಅರ್ಜೆಂಟ್ ಆಗಿ ಈ ಗುಂಪಿನ ರಕ್ತ ತಂದರೆ ಮಾತ್ರ ಅವರು ಬದುಕುಳಿಯಲು ಸಾಧ್ಯ.
ಡಾಕ್ಟರ್,
ನನ್ನ ಪ್ರೇಮದ
ನನ್ನ ಪ್ರೀತಿಗಾಗಿ ನನ್ನ ಬಾಳಿನ ಜ್ಯೋತಿ ಕತ್ತಲಾಗಬಾರದು ಡಾಕ್ಟರ್, ಕತ್ತಲಾಗಬಾರದು. ಅವಳಿಗೆ ಏನಾರು ಆದರೆ ನಾನು ಖಂಡಿತ ಬದುಕಿ ಉಳಿಯಲಾರೆ ಡಾಕ್ಟರ್, ನಾನು ಖಂಡಿತ ಬದುಕಿ ಉಳಿಯಲಾರೆ. ಈಗ ನನ್ನ ಹತ್ತಿರ ಏನೂ ಇಲ್ಲ, ನನ್ನವರೆನ್ನುವರು ಯಾರೂ ಇಲ್ಲ. ಸೆರೆಮನೆಯಿಂದ ಕಾಲ ಕಳೆದು ಕುಂಟನಾಗಿ ಬಂದಿದ್ದೇನೆ. ಎಲ್ಲಿಯಾದರೂ ಭಿಕ್ಷೆ ಬೇಡಿ ನನ್ನವಳ ಮುಖ ನಾನು ನೋಡಲೇಬೇಕು.
ಮಗು ದಯಾನಂದ, ನಿನ್ನ ಬಾಳಿನಲ್ಲಿ ಈಗ ನಿನ್ನವರೆನ್ನುವರು ಯಾರಿದ್ದಾರಪ್ಪ? ನಿನಗುರುಳಿದುವುದು ಅವಳು ನಿನ್ನ ಮಡದಿ ಒಬ್ಬಳೇ, ನಿನ್ನ ಬಾಳ ಜ್ಯೋತಿ. ಆ ಜ್ಯೋತಿ ಆರಿದರೆ ನಿನ್ನ ಬಾಳಿನ ಮನೆ ಕಗ್ಗತ್ತಲಲ್ಲಿ ಕೊಳೆಯಾದಂತೆ ಆಗುತ್ತದೆಪ್ಪ. ಅದಕ್ಕಾಗಿ ನೀನು ಭಿಕ್ಷೆ ಬೇಡಿಯಾದರೂ ಸಹಿತ ನಿನ್ನ ಮಡದಿಯನ್ನ ಉಳಿಸಿಕೊಳ್ಳಲೇಬೇಕು. ಅದು ನಿನ್ನ ಹೊಣೆಯಪ್ಪ, ಹೊಣೆ.
ಹೌದು ಅಮ್ಮ, ಈಗ ಉಳಿದಿರುವುದು ನನಗೊಂದೇ ಒಂದೇ ದಾರಿ. ಹಸಿದೆ ಬಂದವನಿಗೆ ಅರಿಸಿ ನೀಡುತ್ತಿದ್ದ ಈ ದಯಾನಂದನ ಕೈಗಳಿಂದ ಬಗಸಿ ಒಡ್ಡಿ ಬೇಡುವಂತವಾದವೇ. ಅದಕ್ಕೂ ನನ್ನ ಮನಸ್ಸೊಪ್ಪದಲ್ಲ. ಭಿಕ್ಷೆ ಬೇಡದಿದ್ದರೆ ನನ್ನ ಮಡದಿ ಬದುಕುಳಿಯಲಾರಳು. ಹೌದು, ನನ್ನ ಹೆಂಡತಿ ಪ್ರಾಣ ರಕ್ಷಣೆಗೋಸ್ಕರ ನಾನು ಭಿಕ್ಷೆ ಬೇಡವಾದರೂ ಯಾದರೂ ತಪ್ಪು ಇಲ್ಲ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಹಸುವಿನ ನೋವು ಸಯಸೆ ನಾನಾದ ಭಿಕ್ಷಾ ನೀಡಿರಿ, ಹಸುವಿನ ನೋವು ಸಯಸದೆ ನಾನು ಭಿಕ್ಷಾ ನೀಡಿರಿ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ವಿಧಿಯು ಬರದ ಬರಹಕ್ಕೆ ಬೇಡಲು ಹತ್ತಿತು ಭಿಕ್ಷೆಯೇ. ವಿಧಿಯು ಬರದ ಬರಹಕ್ಕೆ ಬೇಡಲು ಹತ್ತಿತು ಭಿಕ್ಷೆಯೇ. ಕರುಣಿಸಿ ನೋಡಿ ದಾನ ಮಾಡಿ, ಕರುಣಿಸಿ ನೋಡಿ ದಾನ ಮಾಡಿ, ಇಂದು ಎನಗೆ ಭಿಕ್ಷೆ ನೀಡಿ, ಇಂದು ಎನಗೆ ಭಿಕ್ಷೆ ನೀಡಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ.